ದರ್ಶನ್ ಅವರು ತಪ್ಪು ಮಾಡಿಲ್ಲ, ಸೊ ಅವ್ರನ್ನ ಬೇಕು ಅಂತಾನೆ ಯಾರೋ ಸಿಕ್ಕಾಕ್ಸಿದ್ದಾರೆ, ಅವ್ರು ಇನ್ಯಾರು ಅಲ್ಲ ಮುನಿರತ್ನ ಅವರು ಅನ್ನೋಂತ ಹೇಳ್ಬಿಟ್ಟು ಮುನಿರತ್ನ ಅವರ ವಿರುದ್ಧ, ಶಾಸಕರಾಗಿರ್ತಕ್ಕಂಥ ಮುನಿರತ್ನ ಅವರ ವಿರುದ್ಧ ಸಾಕಷ್ಟು ಆರೋಪವನ್ನ ಮಾಡಿದ್ರು. ಜಾತಿ ನಿಂದನೆ ಕೇಸ್ ಆರೋಪದಡಿ ಇವರು ಜೈಲ್ಗೆ ಹೋಗುವಂತ ಸಂದರ್ಭ ಬಂದಿತ್ತು. ಇವರು ಗೋವಾದಲ್ಲಿ ಇವ್ರನ್ನ ಅರೆಸ್ಟ್ ಕೂಡ ಮಾಡಲಾಗಿತ್ತು. ಸೊ ಆ ಒಂದು ಸಂದರ್ಭದಲ್ಲೂ ಕೂಡ ವಕೀಲರಾಗಿರ್ತಕ್ಕಂಥ ಜಗದೀಶ್ ಅವರು ದರ್ಶನ್ ಪರ ಬ್ಯಾಟಿಂಗ್ ಮಾಡಿದ್ರು. ಹೀಗಾಗಿ ಅಟ್ ಪ್ರೆಸೆಂಟ್ ದರ್ಶನ್ ಅಭಿಮಾನಿಗಳೆಲ್ಲರೂ ಕೂಡ ಜಗದೀಶ್ ವಿರುದ್ಧ ಮುಗಿಬಿದ್ದಿದ್ದಾರೆ. ಏನಂತಂದ್ರೆ, ನೀವು ಬಿಗ್ ಬಾಸ್ ಹೋಗ್ಬೇಕು ಅಂತಾನೆ ನಮ್ಮ ಬಾಸ್ ಹೆಸರು ಹೇಳ್ಕೊಂಡು ಸೊ ಸೆನ್ಸೇಷನ್ ಕ್ರಿಯೇಟ್ ಮಾಡ್ಕೊಂಡು ಮೈನ್ ಸ್ಟ್ರೀಮಿಗೆ ಬರುವಂತ ಕೆಲಸ ಆಯ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಈ ಬಾರಿಯ ಬಿಗ್ ಬಾಸ್ ಮನೆಗೆ ಎರಡನೇ ಸ್ಪರ್ಧಿಯಾಗಿ ಹೋಗ್ತಾ ಇರೋದು ಯಾರು ಅನ್ನುವಂತ ವಿಚಾರ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಯಾಕಂದ್ರೆ ರಾಜಾರಾಣಿ ಶೋನಲ್ಲಿ ಬಿಗ್ ಬಾಸ್ ಸೆಕೆಂಡ್ ಕಂಟೆಸ್ಟೆಂಟ್ ಬಗ್ಗೆ ಮಾಹಿತಿ ರಿವೀಲ್ ಆಗಿರ್ತಕ್ಕಂಥದ್ದು. ಎಸ್, ವಕೀಲ್ ಸಾಬ್ ಅಂತಾನೆ ಕರುನಾಡಿನ ಮನೆ ಮಾತಾಗಿರ್ತಕ್ಕಂಥ ಜಗದೀಶ್, ವಕೀಲರಾದಂಥ ಜಗದೀಶ್ ಅವರು ಈ ಬಾರಿ ದೊಡ್ಡ ಮನೆಗೆ ಎರಡನೇ ಸ್ಪರ್ಧಿಯಾಗಿ ಅದ್ಧೂರಿಯಾಗಿ ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಪ್ರಕರಣ ಯಾವುದೇ ಇರಲಿ, ಘಟನೆ ಯಾವುದೇ ಇರಲಿ, ಅದ್ರ ಪರ ವಕಾಲತನ ವಹಿಸ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲೇ ಮಾತನಾಡ್ಕೊಂಡು ವಿಡಿಯೋ ಹರಿಬಿಟ್ಟು ಕರುನಾಡಿನ ಮೂಲೆ ಮೂಲೆಯನ್ನ ತಲುಪಿದ್ದಾರೆ ವಕೀಲರಾಗಿರ್ತಕ್ಕಂಥ ಜಗದೀಶ್ ಅವರು. ಸೊ ರೀಸೆಂಟ್ ಆಗಿ ದರ್ಶನ್ ಅವರ ಬಗ್ಗೆ ಮಾತನಾಡಿದ್ರು. ಯಾಕಂದ್ರೆ ಈ ಕೇಸಲ್ಲಿ ದರ್ಶನ್ ಅವರು ತಪ್ಪು ಮಾಡಿಲ್ಲ, ಸೊ ಅವ್ರನ್ನ ಬೇಕು ಅಂತಾನೆ ಯಾರೋ ಸಿಕ್ಕಾಕ್ಸಿದ್ದಾರೆ, ಅವ್ರು ಇನ್ಯಾರು ಅಲ್ಲ ಮುನಿರತ್ನ ಅವರು ಅನ್ನೋಂತ ಹೇಳ್ಬಿಟ್ಟು ಮುನಿರತ್ನ ಅವರ ವಿರುದ್ಧ, ಶಾಸಕರಾಗಿರ್ತಕ್ಕಂಥ ಮುನಿರತ್ನ ಅವರ ವಿರುದ್ಧ ಸಾಕಷ್ಟು ಆರೋಪವನ್ನ ಮಾಡಿದ್ರು. ಆದಷ್ಟು ಬೇಗ ದರ್ಶನ್ ಅವರನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳ್ಬಿಟ್ಟು ಫ್ರೀಡಂ ಪಾರ್ಕ್ ನಲ್ಲಿ ದೊಡ್ಡದಾಗಿ ಒಂದು ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ಈ ದರ್ಶನ್ ಕೇಸ್ ಅಷ್ಟೇ ಅಲ್ಲ, ಸಾಕಷ್ಟು ಪ್ರಕರಣಗಳು ಈ ಹಿಂದೆ ಅವರು ಆರಂಭದಲ್ಲಿ ಸಾಕಷ್ಟು ಸುದ್ದಿಯಾಗಿದ್ದು ಜಾರಕಿಹೊಳಿಯವರ ಸಿಡಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂತ್ರಸ್ತೆಯ ಪರ ಇವರು ವಕಾಲತನ್ನ ವಹಿಸಿ ಮಾತನಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದು ಮಾಡಿದ್ರು. ಮತ್ತೆ ಜಾತಿ ನಿಂದನೆ ಕೇಸ್ ಆರೋಪದಡಿ ಇವರು ಜೈಲ್ಗೆ ಹೋಗುವಂತ ಸಂದರ್ಭ ಬಂದಿತ್ತು. ಇವರು ಗೋವಾದಲ್ಲಿ ಇವ್ರನ್ನ ಅರೆಸ್ಟ್ ಕೂಡ ಮಾಡಲಾಗಿತ್ತು. ಸೊ ಆ ಒಂದು ಸಂದರ್ಭದಲ್ಲೂ ಕೂಡ ವಕೀಲರಾಗಿರ್ತಕ್ಕಂಥ ಜಗದೀಶ್ ಅವರು ಸಾಕಷ್ಟು ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ರು. ಅಟ್ ಪ್ರೆಸೆಂಟ್ ಅವರು ಜಾಸ್ತಿ ಸುದ್ದಿ ಆಗಿದ್ದು ದರ್ಶನ್ ಅವರ ಬಗ್ಗೆ ಮಾತನಾಡ್ತಾ, ದರ್ಶನ್ ತಪ್ಪೇ ಮಾಡಿಲ್ಲ, ಒಂದು ವೇಳೆ ಅವರು ತಪ್ಪು ಮಾಡಿದ್ರೆ ಅಂದ್ರೆ ಈಗ ನೋಡಿ ಪರಪ್ಪನ ಅಗ್ರಹಾರ ಜೈಲಲ್ಲಿ ಅವ್ರನ್ನ ರಾಜಾತಿಥ್ಯ ಕೊಡ್ಲಾಗ್ತಿದೆ ಅಂತ ಹೇಳ್ಬಿಟ್ಟು ಒಂದ್ ಕೈಯಲ್ಲಿ ಕಾಫಿ ಮಗ್ ಇಟ್ಕೊಂಡಿದ್ದಾರೆ, ಇನ್ನೊಂದ್ ಕೈಯಲ್ಲಿ ಸಿಗರೇಟ್ ಇಟ್ಕೊಂಡಿದ್ದಾರೆ ಅಂತ ಫೋಟೋ ತೆಗೆದ್ರು. ಫೋಟೋ ತೆಗ್ದಿರೋದು ರಿವೀಲ್ ಆಯ್ತು. ಆ ಫೋಟೋ ಅಷ್ಟಕ್ಕೂ ಫೋಟೋ ತೆಗ್ದವ್ರು ಯಾರು? ನೋಡಿ, ನಾನು ಒಂದ್ ಹೇಳ್ತೀನಿ, ನ್ಯಾಯದ ಪರ ಅಂದ್ರೆ ನ್ಯಾಯ ದಕ್ಸ್ಕೊಡೋದಕ್ಕೆ ನಾನು ಏನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿ ಇರ್ತೀನಿ. ಸೊ ನಾನ್ ನ್ಯಾಯ ಸಿಗೋವರೆಗೂ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಅಷ್ಟೊಂದು ರೋಷಾವೇಶವಾಗಿ ಆಕ್ರೋಶವಾಗಿ ಮಾತನಾಡಿದಂತ ವಕೀಲರಾಗಿರ್ತಕ್ಕಂಥ ಜಗದೀಶ್ ಅವರು ಈಗ ಏಕಾಏಕಿ ಅಂದ್ರೆ ದೊಡ್ಡ ಮನೆಗೆ ಪ್ರವೇಶ ಮಾಡ್ಲಿಕ್ಕಂತಾನೆ ಈ ತರದ ಒಂದು ಪ್ರಕರಣಗಳಲ್ಲಿ, ಅದರಲ್ಲೂ ಹೈ ವೋಲ್ಟೇಜ್ ಕೇಸ್ ಆಗಿರ್ತಕ್ಕಂಥ ದರ್ಶನ್ ಅವರ ಬಗ್ಗೆ ಮಾತನಾಡಿ ಬಿಗ್ ಬಾಸ್ಗೆ ಹೋಗುವಂತ ಕೆಲಸವನ್ನ ಮಾಡಿದ್ರೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರು ಅರೆಸ್ಟ್ ಆಗಿ 3 ತಿಂಗಳಾಗಿತ್ತು. 3 ತಿಂಗಳಿಂದ ಎಲ್ಲಿದ್ರೋ ಏನೋ ಗೊತ್ತಿಲ್ಲ, ಜಗದೀಶ್ ಅವರು ಏಕಾಏಕಿ ಬಂದು ದರ್ಶನ್ ಪರ ಬ್ಯಾಟಿಂಗ್ ಮಾಡಿದ್ರು. ಹೀಗಾಗಿ ಅಟ್ ಪ್ರೆಸೆಂಟ್ ದರ್ಶನ್ ಅಭಿಮಾನಿಗಳೆಲ್ಲರೂ ಕೂಡ ಜಗದೀಶ್ ವಿರುದ್ಧ ಮುಗಿಬಿದ್ದಿದ್ದಾರೆ. ಏನಂತಂದ್ರೆ, ನೀವು ಬಿಗ್ ಬಾಸ್ಗೆ ಹೋಗ್ಬೇಕು ಅಂತಾನೆ ನಮ್ಮ ಬಾಸ್ ಹೆಸರು ಹೇಳ್ಕೊಂಡು ಸೊ ಸೆನ್ಸೇಷನ್ ಕ್ರಿಯೇಟ್ ಮಾಡ್ಕೊಂಡು ಮೈನ್ ಸ್ಟ್ರೀಮಿಗೆ ಬರುವಂತ ಕೆಲಸ ಆಯ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಯಾಕಂದ್ರೆ ನ್ಯಾಯ ಕೊಡ್ಸೋವರೆಗೂ ನಾನು ಈ ಒಂದು ಪ್ರಕರಣ ಕೈ ಬಿಡಲ್ಲ ಅಂತ ಹೇಳ್ಬಿಟ್ಟು ಹೋರಾಟ ಮಾಡಿ ಪ್ರತಿಭಟನೆ ಮಾಡಿದ್ರೆ ಈಗ ನೋಡಿದ್ರೆ ಬಿಗ್ ಬಾಸ್ ಒಳಗಡೆ ಹೋಗಿ ಕೂತಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಗೊತ್ತಿಲ್ಲ. ಅಟ್ ಪ್ರೆಸೆಂಟ್ lawyer jagadish ಅವರು ಬಿಗ್ ಬಾಸ್ ಮನೆಗೆ ಎರಡನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಆ ಪ್ರೋಮೋದಲ್ಲಿ ಹೇಳ್ತಾರೆ, "One day I will become a CM" ಅಂತ. ಅವರು ಮುಂದಿನ ದಿನಗಳಲ್ಲಿ ಸಿಎಂ ಆಗ್ತಾರಂತೆ. ಸೊ ಅವರು ವಕೀಲ ವೃತ್ತಿಯನ್ನ ಆರಂಭ ಮಾಡಿದ್ರ ಬಗ್ಗೆನೂ ಅವ್ರು ಹೇಳ್ಕೊಂಡಿದ್ರು. ನನ್ನ ಮೇಲೆ ಅಂದ್ರೆ ಚಿಕ್ಕ ವಯಸ್ಸಲ್ಲಿದ್ದಾಗ ಒಂದು ಸುಳ್ಳು ಆರೋಪ ಕೇಸ್ ಹಾಕ್ಬಿಟ್ಟು ರೌಡಿ ಶೀಟರ್ ಪಟ್ಟಕ್ಕೆ ನನ್ನನ್ನು ಕೂರಿಸಿದ್ರು. ಆ ಒಂದು ಕೇಸಿಂದ ನಾನು ಬಚಾವಾಗ್ಲಿಕ್ಕೆ, ಅಂದ್ರೆ ನಾನು ತಪ್ಪಿತಸ್ಥ ಅಂತ ಅಲ್ಲ ಅಂತ ಪ್ರೂವ್ ಮಾಡೋದಕ್ಕೋಸ್ಕರನೇ ನಾನು ವಕೀಲೆ ವೃತ್ತಿಯನ್ನ ಅಂದ್ರೆ LLB ಮಾಡ್ಬೇಕಾದಂತ ಸಂದರ್ಭ ಬಂತು. ನಾನು LLB ಮಾಡಿ ಕೊನೆಗೆ ನನ್ನ ಮೇಲಿದ್ದಂತ ಸುಳ್ಳು ಆರೋಪವನ್ನ ನಾನು ನಿರ್ದೋಷಿ ಅಂತ ನಾನೇ ಪ್ರೂವ್ ಮಾಡ್ಕೊಂಡೆ ಅನ್ನುವಂಥ ವಿಚಾರವನ್ನ ಹೇಳ್ಕೊಂಡಿದ್ರು. ಒಟ್ಟಾರೆ ಈ ಪ್ರಕರಣಗಳ ಬಗ್ಗೆ ಅಂದ್ರೆ ಯಾವುದೇ ಘಟನೆ ನಡೀಲಿ ಸಮಾಜದಲ್ಲಿ, ಸೊ ಅದರ ಪರ ವಿರೋಧ ಮಾತಾಡ್ಕೊಂಡು ಮೈನ್ ಸ್ಟ್ರೀಮಿಗೆ ಬರ್ತಾ ಇದ್ರು. ರೀಸೆಂಟ್ ಆಗಿ ಅವ್ರು ಹೇಳ್ತಾ ಇದ್ರು, ನನಗೆ ಮಾಜಿ ಮುಖ್ಯಮಂತ್ರಿ ಒಬ್ಬರ ಒಂದು CD ಅಶ್ಲೀಲ ವಿಡಿಯೋ ಕೂಡ ನನ್ನ ಹತ್ರ ಇದೆ, ಅದನ್ನು ಕೂಡ ಬಟ ಬಯಲು ಮಾಡ್ತೀನಿ ಅಂತ. ಅಷ್ಟಕ್ಕೂ ಯಾರು ಆ ಮುಖ್ಯಮಂತ್ರಿ ಅನ್ನೋದು ಗೊತ್ತಿಲ್ಲ. ಅಶ್ಲೀಲ ವಿಡಿಯೋ ಯಾರಿಗೆ ಸಂಬಂಧಪಟ್ಟಿದ್ದು, ಅವ್ರ ಜೊತೆಗಿರ್ತಕ್ಕಂಥದ್ದು ಹೀರೋಯಿನ್ ಅಥವಾ ಮಾಡೆಲ್ಲ, ಇದು ಯಾವುದು ಗೊತ್ತಿಲ್ಲ. ಬಟ್ ಸೆನ್ಸೇಷನ್ ಕ್ರಿಯೇಟ್ ಮಾಡಿ ದೊಡ್ಡ ಮನೆ ಪ್ರವೇಶ ಮಾಡಿದಂಥ lawyer jagadish ಅವರು ಪ್ರಶಾಂತ್ ಸಂಬರ್ಗಿ ಅವರಂತೆ ದೊಡ್ಡ ಮನೆಯಲ್ಲಿ 115 ದಿನಗಳ ಕಾಲ ಒಳಗಡೆ ಇರ್ತಾರ ಅಥವಾ ಆದಷ್ಟು ಬೇಗ ಆಚೆ ಬರ್ತಾರ ಗೊತ್ತಿಲ್ಲ. ಯಾಕಂದ್ರೆ ಈ ಬಾರಿ ಸ್ವರ್ಗ ನರಕ ಎರಡೆರಡು ಕಾನ್ಸೆಪ್ಟ್ ಇದೆ. ಅಷ್ಟಕ್ಕೂ ಈ ಬಾರಿ ಸ್ವರ್ಗಕ್ಕೆ ಹೋಗ್ತಾರಾ ಜಗದೀಶ್ ಅವರು ಅಥವಾ ನರಕಕ್ಕೆ ಹೋಗ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆ Vishalakshi, entertainment bureau, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.